ವೀರಯೋಧ ಕಾರವಾರದ ಮಣ್ಣಿನ ಮಗ ಚಕ್ಮಕ್ ಜಂಗ್ ಹೆಂಜಾ ನಾಯ್ಕರ ಜಯಂತಿಯನ್ನ ಮಾರ್ಚ್ 15ರಂದು ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು Henja Nayak ಅಭಿಮಾನಿ ಬಳಗದ ಅಧ್ಯಕ್ಷ ರಾಘು ನಾಯ್ಕ್ ತಿಳಿಸಿದರು. Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕಳೆದ ವರ್ಷ ಹಿಜಾಬ್ ಪ್ರಕರಣದ ಬಗ್ಗೆ ನ್ಯಾಯಾಲಯದ ತೀರ್ಪು ಪ್ರಕಟವಾಗಿದ್ದರಿಂದ ರಾಜ್ಯದಾದ್ಯಂತ 144 ಸೆಕ್ಷನ್ ವಿಧಿಸಲಾಗಿತ್ತು. ಆದ್ದರಿಂದ ವಿಜೃಂಭಣೆಯಿಂದ Henja Naikರ ಜಯಂತಿಯನ್ನ ಆಚರಿಸಲು ಆಗಿರಲಿಲ್ಲ. ಆದರೆ ಈ ವರ್ಷ ಈಗಾಗಲೇ Karwar ಕೋಡಿಬಾಗ್ ರಸ್ತೆಗೆ ಹಾಗೂ ಹಿಂದಿನ ಹೂವಿನ ಚೌಕಕ್ಕೆ Henja Naikರ ಹೆಸರನ್ನ ನಾಮಕರಣ ಮಾಡಿರುವುದರಿಂದ ಇನ್ನೂ ಹೆಚ್ಚಿನ ಉತ್ಸಾಹದೊಂದಿಗೆ ಜಯಂತಿಯನ್ನ ಆಚರಿಸಲಿದ್ದೇವೆ. ನಗರದ ಮಾಲಾದೇವಿ ಮೈದಾನದಿಂದ ಸಾಂಪ್ರದಾಯಿಕ ವೇಷಭೂಷಣದಲ್ಲಿ ಮೆರವಣಿಗೆ ನಡೆಸಲಿದ್ದು, ಮೆರವಣಿಗೆಯಲ್ಲಿ ಮಹಾರಾಷ್ಟ್ರದ ರತ್ನಾಗಿರಿಯ ಡೊಳ್ಳು ಕುಣಿತ ಹಾಗೂ ಕುದುರೆ ಸವಾರನೂ ಇರಲಿದ್ದಾರೆ. ನಗರಸಭೆಯ ಉದ್ಯಾನವನದಲ್ಲಿರುವ Henja Naikರ ಪ್ರತಿಮೆಗೆ ಅವರ ವಂಶಸ್ಥರಿಂದ ಅಭಿಷೇಕ ಮಾಡಿ ತದನಂತರ Henja Naikರ ಪ್ರತಿಮೆಗೆ ಅಭಿಷೇಕವೂ ನಡೆಯಲಿದೆ. Henja Naik ಕೇವಲ ಒಂದು ಜಾತಿ ಪ್ರದೇಶಕ್ಕೆ ಸೀಮಿತರಾದವರಲ್ಲ. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಒಗ್ಗಟ್ಟಾಗಿ ಈ ವರ್ಷ Henja Naikರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಿದ್ದೇವೆ ಎಂದು ತಿಳಿಸಿದರು. Henja Naik ಅಭಿಮಾನಿ ಬಳಗದ ಗೌರವಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಮಾತನಾಡಿ, 1736 ಮಾರ್ಚ್ 15ರಂದು ಜನಿಸಿದ Henja Naikರು ತಮ್ಮ ಅಪ್ರತಿಮ ಶೌರ್ಯದಿಂದ ಇತಿಹಾಸದಲ್ಲಿ ಗೌರವದ ಸ್ಥಾನ ಗಳಿಸಿದ್ದಾರೆ. ಅವರ ಸಾಹಸ, ದೇಶಭಕ್ತಿ ಮುಂದಿನ ಪೀಳಿಗೆಗೂ ಆದರ್ಶವಾಗಿ ಸದಾ ಪ್ರೇರಣೆ ನೀಡುವಂತಾಗಲು ಅವರ ಹೆಸರನ್ನ ರಸ್ತೆಗೆ, ವೃತ್ತಕ್ಕೆ ಹಾಗೂ ಅಗ್ನಿಪಥ ಯೋಜನೆಯ ಸೈನಿಕರಿಗೆ ತರಬೇತಿ ನೀಡುವ ತರಬೇತಿ ಕೇಂದ್ರಕ್ಕೆ ಇಟ್ಟಿರುವುದಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ತಾಯ್ನಾಡಿಗಾಗಿ ಹೋರಾಡಿದ ವೀರಯೋಧ Henja Naikರ ಜಯಂತಿಯನ್ನ ಅತ್ಯಂತ ಉತ್ಸಾಹ ಹಾಗೂ ಸಡಗರದೊಂದಿಗೆ ಈ ವರ್ಷ ಆಚರಿಸಲಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಅಂಕೋಲಾದ ವಿಜಯ್ ಕುಮಾರ್ ನಾಯ್ಕ್, ನಿತ್ಯಾನಂದ್ ನಾಯ್ಕ್ ಹಟ್ಟಿಕೇರಿ Henja Naikರ ಸಾಹಸದ ಬಗ್ಗೆ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಉಲ್ಲಾಸ್ ರೇವಣ್ಕರ್, ದಿಗಂಬರ್ ನಾಯ್ಕ್, ರವಿ ನಾಯ್ಕ್, ದೇವಿದಾಸ್ ನಾಯ್ಕ್, ಸುಧಾಕರ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಶಂಕರ್ ಗುನ್ಗಿ, ಚರಣ್ ನಾಯ್ಕ್, ಸದಾನಂದ್ ನಾಯ್ಕ್, ಪ್ರತಾಪ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಾರ್ಚ್ 4ರಂದು ದಾಂಡೇಲಿಯ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ದಾಂಡೇಲಿ ತಾಲೂಕಾ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಡಾಕ್ಟರ್ ಆರ್ಜಿ ಹೆಗಡೆಯವರಿಗೆ ಆಮಂತ್ರಣ ಪತ್ರಿಕೆಯನ್ನ ನೀಡಿ ಆಹ್ವಾನಿಸುವ ಕಾರ್ಯಕ್ರಮ ನಡೆಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರಿಯವರು ಡಾಕ್ಟರ್ ಆರ್ಜಿ ಹೆಗಡೆಯವರನ್ನ ಶಾಲು ಹೊದಿಸಿ ಸನ್ಮಾನಿಸಿ ಆಮಂತ್ರಣ ಪತ್ರಿಕೆ ನೀಡಿ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಆರ್ಜಿ ಹೆಗಡೆ, ಸಮ್ಮೇಳನದ ಅಧ್ಯಕ್ಷ ಹುದ್ದೆ ದೊಡ್ಡ ಗೌರವ ಇರುವಂತದ್ದು. ಈ ಹುದ್ದೆಯನ್ನ ನಿರ್ವಹಿಸುವುದು ನಿಜಕ್ಕೂ ಕೂಡ ನನ್ನ ಬದುಕಿನ ಒಂದು ಅಮೂಲ್ಯ ಹಾಗೂ ಭಾಗ್ಯದ ಕ್ಷಣವಾಗಿದೆ ಎಂದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಮ್ಮೇಳನಾಧ್ಯಕ್ಷ ಆರ್ಜಿ ಹೆಗಡೆಯವರನ್ನ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಕಸಾಪ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಪ್ರವೀಣ್ ನಾಯ್ಕ್, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ಪದಾಧಿಕಾರಿಗಳಾದ ಸುರೇಶ್ ಕಾಮತ್, ಸುರೇಶ್ ಪಾಲನ್ಕರ್, ನರೇಶ್ ನಾಯ್ಕ್, ಪ್ರಮುಖರಾದ ಕೀರ್ತಿ ಗಾಂವ್ಕರ್, ಅನಿಲ್ ದಂಡಗಲ್, ಎಸ್ಎಸ್ ಕುರುಡೇಕರ್, ಸಂಜಯ್ ಭಟ್, ಸುರೇಶ್ ನಾಯಕ್, ಹನುಮಂತ್ ಕುಂಬಾರ್, ಡಿ ಸ್ಯಾಮ್ಸನ್, ರಾಮಲಿಂಗ ಜಾಧವ್, ಪ್ರವೀಣ್ ಸುಲಾಖೆ, ರಾಜೇಶ್ ತಳೇಕರ್ ಮುಂತಾದವರು ಉಪಸ್ಥಿತರಿದ್ದರು. Kumta ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿರುವ ಅಂಗವಿಕಲರ ರ್ಯಾಂಪ್ನಲ್ಲಿ ನಡೆದಾಡಲು ಸಾಧ್ಯವಾಗದಷ್ಟು ಸಾಮಾನುಗಳನ್ನು ತುಂಬಿಸಿಟ್ಟಿದ್ದು ನಿಲ್ದಾಣವು ಅವ್ಯವಸ್ಥೆಯ ಆಗರವಾಗಿ ನಿರ್ಮಾಣವಾಗಿದೆ. Kumta ಬಸ್ ಸ್ಟ್ಯಾಂಡ್ನ ಎದುರುಗಡೆಯಲ್ಲಿ ಅಂಗವಿಕಲರನ್ನ ವೀಲ್ ಚೇರ್ಗಳ ಮೇಲೆ ಕರೆತರಲು ಹಾಗೂ ಮೆಟ್ಟಿಲು ಹತ್ತಿ ಬಸ್ ನಿಲ್ದಾಣದೊಳಗೆ ಬರಲಾಗದವರಿಗೆ ನಡೆದುಕೊಂಡು ಹೋಗಲು ಅನುಕೂಲವಾಗುವಂತೆ ಇಳಿಜಾರಿನಲ್ಲಿ ರ್ಯಾಂಪ್ ನಿರ್ಮಿಸಲಾಗಿದೆ. ಆದರೆ ಈ ರ್ಯಾಂಪ್ನಲ್ಲಿ ಬಸ್ ಸ್ಟ್ಯಾಂಡ್ನ ಒಳಗಿನ ಸ್ಟೇಷನರಿ ಮಳಿಗೆಯವರು ಸಾಮಾನು ಸರಂಜಾಮುಗಳನ್ನ, ಸೋಡಾ ಇನ್ನಿತರ ಬಾಟಲ್ಗಳನ್ನ ತುಂಬಿ ಸ್ಟೋರ್ ರೂಮ್ ಮಾಡಿಕೊಂಡಿದ್ದಾರೆ. ಇದರಿಂದ ಅಂಗವಿಕಲರು ಈ ರ್ಯಾಂಪ್ಗಳನ್ನ ಬಳಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಅದಲ್ಲದೆ ಈ ರ್ಯಾಂಪ್ಗೆ ಬರುವ ದಾರಿಯಲ್ಲೇ ಅಡ್ಡಾದಿಡ್ಡಿಯಾಗಿ ಬೈಕ್ಗಳನ್ನು ನಿಲ್ಲಿಸುವುದರಿಂದ ನಿಲ್ದಾಣಕ್ಕೆ ಬರುವ ಅಂಗವಿಕಲರಿಗೆ ಸಾಕಷ್ಟು ತೊಂದರೆಗಳಾಗ್ತಿವೆ. ಬಸ್ ಸ್ಟ್ಯಾಂಡ್ನ ಎದುರುಗಡೆಯೇ ಈ ರ್ಯಾಂಪ್ ಇದ್ದರೂ ಕೂಡ ಇದನ್ನ ಸುವ್ಯವಸ್ಥಿತವಾಗಿ ಇರಿಸಿಕೊಳ್ಳುವಲ್ಲಿ Kumta ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ನಿಯಂತ್ರಣಾಧಿಕಾರಿಗಳು ವಿಫಲರಾಗಿರೋದು ಎದ್ದು ಕಾಣ್ತಿದೆ. ನಿಲ್ದಾಣದ ಎದುರಿಗೆ ಅಡ್ಡಾದಿಡ್ಡಿಯಾಗಿ ಇಟ್ಟಿರುವ ಬೈಕ್ಗಳು ಒಂದೆಡೆಯಾದ್ರೆ ಇನ್ನೊಂದೆಡೆ ಅಂಗವಿಕಲರ ರ್ಯಾಂಪ್ ಅನ್ನ ಸ್ಟೋರ್ ರೂಮ್ ಆಗಿ ಬಳಕೆ ಮಾಡಲು ಬಿಟ್ಟಿರೋದು ನಿಲ್ದಾಣದ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ. ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಕಾಗಲ್ ಮಾತನಾಡಿ, ಸಾಕಷ್ಟು ಅಂಗವಿಕಲರಿಗೆ ಮೆಟ್ಟಿಲು ಹತ್ತಿ ನಿಲ್ದಾಣದೊಳಗೆ ಪ್ರವೇಶ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ Kumta ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಂಗವಿಕಲರ ರ್ಯಾಂಪ್ ಎದುರುಗಡೆ ಬರಲಾಗದಂತೆ ಅಡ್ಡಾದಿಡ್ಡಿಯಾಗಿ ದಾರಿಯನ್ನು ಬಿಡದೆ ಬೈಕ್ ನಿಲ್ಲಿಸಲಾಗಿದೆ. ರ್ಯಾಂಪ್ ಒಳಗಡೆ ಸಾಮಾನು, ಸೋಡಾ ಬಾಟಲ್ ಮುಂತಾದ ವಸ್ತುಗಳನ್ನ ಇಡಲಾಗಿದೆ. ಇದರಿಂದ ಇಲ್ಲಿ ಬರುವ ಅಂಗವಿಕಲ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆಯಾಗ್ತಿದೆ. ಈ ವ್ಯವಸ್ಥೆಯನ್ನ ಸರಿಪಡಿಸದಿದ್ದಲ್ಲಿ ನಾನು ವೈಯಕ್ತಿಕವಾಗಿ ಹಾಗೂ ಅಂಗವಿಕಲರ ಸಂಘದಿಂದಲೂ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ಹೊಸ ಬಸ್ ಸ್ಟ್ಯಾಂಡ್ Kumta ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗವಿಕಲರಿಗಾಗಿ ರ್ಯಾಂಪ್ ಅನ್ನ ಮಾಡಿದ್ದಾರೆ ನಮ್ಮ KSRTC ಅಧಿಕಾರಿಗಳು ಅಥವಾ ಇಲಾಖೆಯವರು. ಆದರೆ ಈ ಒಂದು ರ್ಯಾಂಪ್ ಅಲ್ಲಿ ಅಂಗವಿಕಲರಿಗೆ ನಡೆದೋಗ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಯಾಕೆ ಕೇಳಿದ್ರೆ ಈ ರೀತಿ ಇಲ್ಲಿ box, cool drinks box, next ಅಲ್ಲಿ ದಾಟುವ ಅಂತ ಅಂದ್ರೆ ಬೈಕು ಇದನ್ನೆಲ್ಲ ಇಟ್ಟಿದ್ದಾರೆ. ಇದಕ್ಕೋಸ್ಕರ ನಮ್ಗಲ್ಲಿ ದಾಟ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಅದರ ಬಗ್ಗೆ ಕ್ರಮ ಕೈಗೊಂಡು ಆ ಬೈಕನ್ನಾಗಲಿ ಅಥವಾ ಈ ಒಂದು ಕೂಲ್ ಡ್ರಿಂಕ್ಸ್ ಬಾಕ್ಸನ್ನಾಗಲಿ ಅದನ್ನು ತೆಗೆಸಿ ಅಂಗವಿಕಲರಿಗೆ ಏನು ರ್ಯಾಂಪ್ ಮಾಡಿಸಿದ್ರೆ ನೀವು ಅದನ್ನು ತೆಗೆಸಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಉಗ್ರ ಒಂದು ಪ್ರತಿಭಟನೆಯನ್ನು ವೈಯಕ್ತಿಕವಾಗಿ ಅಥವಾ ನನ್ನ ಸಂಘದ ವತಿಯಿಂದ ನಾನು ಮಾಡಬೇಕಾಗ್ತದೆ ಅಂತೇಳಿ ತಮಗೆ ಈ ಮೂಲಕ ತಿಳಿಸ್ತಿದ್ದೇನೆ.
ಕದಂಬರ ರಾಜಧಾನಿ ಬನವಾಸಿಯ ಮಹತೋಬಾರ ಶ್ರೀ ಮಧುಕೇಶ್ವರ ದೇವಸ್ಥಾನಕ್ಕೆ ಸರ್ಕಾರದ ವತಿಯಿಂದ ನೂತನವಾಗಿ ನಿರ್ಮಿಸಿದ ಮನ್ಮ ಹಾಸ್ಯಂದನ ಮಹಾರಥ ಉಡುಪಿ ಜಿಲ್ಲೆಯ ಕುಂಬಾಶಿಯಿಂದ ಅಂಕೋಲಾ ಮೂಲಕ ಬನವಾಸಿಗೆ ಸಾಗಿತು.
ಅಂಕೋಲ ರಾಷ್ಟ್ರೀಯ ಹೆದ್ದಾರಿ ಶ್ರೀ ಮಹಾಮಾಯ ದೇವಸ್ಥಾನದ ಕಮಾನಿನ ಬಳಿ ತಾಲೂಕಾಡಳಿತದ ವತಿಯಿಂದ ಸ್ವಾಗತಿಸಲಾಯಿತು. ಕುಂಬಾಶಿಯ ವಿಶ್ವಕರ್ಮ ಕರಕುಶಲ ಶಿಲ್ಪಕಲಾ ಕೇಂದ್ರದ ರಾಷ್ಟ್ರೀಯ ಶಿಲ್ಪಗುರು ಜಕಣಾಚಾರಿ ಪ್ರಶಸ್ತಿ ಪುರಸ್ಕೃತ ಕೋಟೇಶ್ವರದ ರಥಶಿಲ್ಪಿ ಲಕ್ಷ್ಮೀನಾರಾಯಣ ಆಚಾರ್ಯ ಹಾಗೂ ಮಕ್ಕಳು ಈ ಬೃಹತ್ ಮಹಾರಥವನ್ನ ಅತ್ಯಂತ ಆಕರ್ಷಕವಾಗಿ ಮರದ ಕೆತ್ತನೆಯಿಂದ ರಚಿಸಿದ್ದು ನೋಡುಗರ ಮನಸೆಳೆಯುತ್ತಿದೆ. ಅಂಕೋಲಾದಲ್ಲಿ ತಹಶೀಲ್ದಾರ್ ಸತೀಶ್ ಗೌಡ ತಾಲೂಕಾಡಳಿತದ ಪರವಾಗಿ ಮಹಾರಥಕ್ಕೆ ಹೂವು ಹಣ್ಣು ಆರತಿ ನೀಡಿ ಮಹಾರಥವನ್ನ ಸ್ವಾಗತಿಸಿ ಗೌರವ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಸುರೇಶ್ ಜಾಂಬಾವಳಿಕರ್, ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಕಂದಾಯ ನಿರೀಕ್ಷಕ ಭಾರ್ಗವ್ ನಾಯಕ್, ಪ್ರಜ್ಞೆಯ ಬಂಟ, ವಂದಿಗೆ ಗ್ರಾಮ ಪಂಚಾಯತ್ ಗ್ರಾಮ ಸಹಾಯಕಿ ಲಕ್ಷ್ಮಿ, ಮಟಾಕೇರಿಯ ಉದ್ಯಮಿಗಳಾದ ಗಣಪತಿ ಕಿಣಿ, ರವಿ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
ಬಹುನಿರೀಕ್ಷೆಯ Karwar Ankola premier league March 10, 11, 12ಕ್ಕೆ ನಗರದ ಮಾಲಾದೇವಿ ಮೈದಾನದಲ್ಲಿ ಹೊನಲು ಬೆಳಕಿನಲ್ಲಿ ಪಂದ್ಯಾವಳಿ ನಡೆಯಲಿದ್ದು, ಶುಕ್ರವಾರದಂದು ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಕೆಎಪಿಎಲ್ ಪಂದ್ಯಾವಳಿಯ ಆಟಗಾರರ ಹರಾಜು ನಡೆಯಿತು.
ಮುಂಬಯಿಯ ಉದ್ಯಮಿ ದೀಪಕ್ ಹನೇಹಳ್ಳಿ ಮಾಲೀಕತ್ವದ ಡಿವೈನ್ ಎಂಟರ್ಪ್ರೈಸಸ್ ಈ ಪಂದ್ಯಾವಳಿಯ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದೆ. ಹರಾಜು ಪ್ರಕ್ರಿಯೆಯನ್ನ ನಡೆಸಲು ಕೆಎಪಿಎಲ್ದ ಸಹಾಯಕಗಾರ ಮುಂಬಯಿಯ ನೀಲೇಶ್ ಪಾಟೀಲ್ ಆಗಮಿಸಿದ್ರು. ಪಂದ್ಯಾವಳಿಯಲ್ಲಿ ಕಾರವಾರ ಅಂಕೋಲಾ ತಾಲೂಕಿನ 10 ತಂಡಗಳು ಭಾಗವಹಿಸಲಿವೆ. ಅದರಲ್ಲಿ ಎ ವಿಭಾಗದಲ್ಲಿ ದಿನಕರ್ ಸಾಳುಂಕೆ ಮಾಲೀಕತ್ವದ ಸದಾಶಿವಗಡ ವಾರಿಯರ್ಸ್, ನ್ಯಾಯವಾದಿ ನಾಗರಾಜ್ ನಾಯಕ್ ಮಾಲೀಕತ್ವದ ಅಂಕೋಲಾ ಲಯನ್ಸ್, ಕೃಷ್ಣ ನಾಯ್ಕ್ ಮಾಲೀಕತ್ವದ ಮಲ್ಲಾಪುರ ಸೂಪರ್ ಕಿಂಗ್ಸ್, ಮಂಗಲ್ದಾಸ್ ಮಾಲೀಕತ್ವದ ಆವರ್ಸಾ ಟೈರ್ಸ್ ಹಾಗೂ ಪಿವಿ ಪ್ರಾಚಿತ್ ಮಾಲೀಕತ್ವದ ಕೊನೆ ಸೂಪರ್ ಜಾಯಿಂಟ್ಸ್ ತಂಡಗಳಿದ್ದು, ಬಿ ವಿಭಾಗದಲ್ಲಿ ರಾಜೇಶ್ ಕಾಮತ್ ಮಾಲೀಕತ್ವದ ಸನ್ರೈಸರ್ಸ್ ಕಾರವಾರ, ನೀಲಕಂಠ ನಾಯ್ಕ್ ಮಾಲೀಕತ್ವದ ಶೇಜವಾಡ ಟೈಟನ್ಸ್, ನಾಗರಾಜ್ ತಾಂಡೇಲ್ ಮಾಲೀಕತ್ವದ ಬೈತ್ಕೋಲ್ ಚಾರ್ಜರ್ಸ್, ಸಂತೋಷ್ ಭಟ್ ಮಾಲೀಕತ್ವದ ಹಳಗ ಉಳಗ ನೈಟ್ ರೈಡರ್ಸ್ ಹಾಗೂ ಪ್ರಶಾಂತ್ ಭಟ್ ಮಾಲೀಕತ್ವದ ಕೇಣಿ ರಾಯಲ್ಸ್ ತಂಡಗಳಿವೆ. 3 ದಿನಗಳವರೆಗೆ ನಡೆಯಲಿರುವ ಕೆಎಪಿಎಲ್ ಪಂದ್ಯಾವಳಿಯಲ್ಲಿ ವಿಜೇತ ತಂಡಕ್ಕೆ 1,11,000 ರೂಪಾಯಿ ನಗದು ಬಹುಮಾನ, ಉಪವಿಜೇತ ತಂಡಕ್ಕೆ 55,555 ರೂಪಾಯಿ ನಗದು ಬಹುಮಾನ ಹಾಗೂ ತೃತೀಯ ಸ್ಥಾನ ಗಳಿಸಿದ ತಂಡಕ್ಕೆ 25,000 ನಗದು ಬಹುಮಾನ ನೀಡಲಾಗುವುದು. ಅದಲ್ಲದೆ ಇನ್ನೂ ಹಲವು ಆಕರ್ಷಕ ಬಹುಮಾನಗಳು ಪಂದ್ಯಾವಳಿಯಲ್ಲಿ ನೀಡಲಾಗುವುದು. ಪಂದ್ಯಾವಳಿಯ ಸಂಪೂರ್ಣ ಪ್ರಾಯೋಜಕತ್ವವನ್ನ ಉದ್ಯಮಿ ದೀಪಕ್ ಹನೇಹಳ್ಳಿ ವಹಿಸಿದ್ದು, ಪಂದ್ಯಾವಳಿಗಾಗಿ ಯಾರಿಂದಲೂ ದೇಣಿಗೆಯನ್ನ ಪಡೆಯಲಾಗಿಲ್ಲ. ಹರಾಜು ಪ್ರಕ್ರಿಯೆಯಲ್ಲಿ ಎಲ್ಲಾ 10 ತಂಡಗಳಿಗೂ ಐರಾನ್ ಆಟಗಾರರನ್ನ ಲಾಟರಿ ಎತ್ತುವ ಮೂಲಕ ನೀಡಲಾಯಿತು. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಕೆಎಪಿಎಲ್ ಕಮಿಟಿಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Karwar ದಲ್ಲಿ ಪ್ರಥಮ ಬಾರಿಗೆ ನಡೆಯಲಿರುವ ದೊಡ್ಡ ಮಟ್ಟದ ಕೆಎಪಿಎಲ್ ಪಂದ್ಯಾವಳಿ ಇದಾಗಿದ್ದು, ಕ್ರಿಕೆಟ್ ಪ್ರೇಮಿಗಳ ಉತ್ಸುಕತೆಯನ್ನ ಹೆಚ್ಚಿಸಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.